Agni, forever on fire.
ಅಮೆರಿಕದ ಡಾಲರ್ ಎದುರುಗಡೆ ಭಾರತದ ರೂಪಾಯಿ ತತ್ತರಿಸಿ ಹೋಗ್ತಾ ಇದೆ. ಇತಿಹಾಸದಲ್ಲಿ ಯಾವತ್ತೂ ಭಾರತದ ರೂಪಾಯಿ ಅಮೆರಿಕದ ಡಾಲರ್ ಎದುರುಗಡೆ ಈ ಪರಿಯಲ್ಲಿ ಕುಸಿತಿರಲಿಲ್ಲ. ಭಾರತದ ಯಾವುದೇ ಕಾಲಘಟ್ಟದಲ್ಲಾದರೂ ಸರಿ, ಎಂಥದ್ದೇ ಪರಿಸ್ಥಿತಿಯಲ್ಲಿ ಯುದ್ಧಗಳ ಸನ್ನಿವೇಶ ಇತ್ತು, ಒದ್ದಾಟ ಇತ್ತು, ಜಾಗತಿಕ ಆರ್ಥಿಕ ಹಿಂಜರಿತ ಇತ್ತು, ಪ್ರವಾಹಗಳು ಬಂದಿತ್ತು, ಬರ ಬಂದಿತ್ತು, ಎಂಥದ್ದೇ ಸನ್ನಿವೇಶದಲ್ಲಿಯೂ ಕೂಡ ಡಾಲರ್ ಎದುರುಗಡೆ ಭಾರತದ ರೂಪಾಯಿ ಈ ಪರಿಯಲ್ಲಿ ಮಂಡಿಯೂರಿರಲಿಲ್ಲ. ಕುಸ್ತಿರೋದು ಎಷ್ಟು ಅಂದರೆ 3%. ಹೇಳಕ್ಕಿದು ಬರೀ 3% ಅಂತ ಅನಿಸುತ್ತೆ, ಆದರೆ ತುಂಬ ದೊಡ್ಡ ಮೌಲ್ಯ ಇದು. ದೇಶದ ಆರ್ಥಿಕ ಬೆಳವಣಿಗೆ ದರ ಇದು ಬಹಳ ಇಂಪಾರ್ಟೆಂಟ್ ಇಲ್ಲಿ. ಯಾಕಪ್ಪ ಕುಸಿತಾ ಇದೆ ಅಂತ ಹೇಳಿದ್ರೆ, ದೇಶದಲ್ಲಿ ಈ ಎಕನಾಮಿಕಲ್ ಗ್ರೋತ್ ರೇಟ್ ಇದೆಯಲ್ಲ, ಆರ್ಥಿಕ ಬೆಳವಣಿಗೆಯ ದರ, ಇದು ತುಂಬ ಮಂದಗತಿಯಲ್ಲಿದೆ ಅಂತ ಹೇಳಿ ನಾನು ಮೊನ್ನೆ ಮೊನ್ನೆ ಮನಮೋಹನ್ ಸಿಂಗ್ ಅವ್ರ ಬಗ್ಗೆ ಮಾತಾಡ್ತಾ ಒಂದು ಮಾತು ಹೇಳ್ತಾ ಇದ್ವಿ. ಇದೇ ಮನಮೋಹನ್ ಸಿಂಗ್ ಅವರು ದೇಶದ ಆರ್ಥಿಕ ಬೆಳವಣಿಗೆ ದರವನ್ನು 10 ವರ್ಷಗಳ ಕಾಲ 8%ಕ್ಕಿಂತ ಮೇಲಿಟ್ಟಿದ್ರು. 8%ಕ್ಕಿಂತ ಮೇಲೆ. ಈಗ 5-6 ಸಾಧಿಸೋದೇ ಭಾರತಕ್ಕೆ ಬಹಳ ಬಹಳ ಕಷ್ಟ ಆಗ್ತಾ ಇದೆ. ಹಾಗಾಗಿ ಏನೇ ಮಾತಾಡಲಿ, ನಾವು ಅಲ್ಲಿದ್ದೀವಿ, ನಾವು ಇಲ್ಲಿದ್ದೀವಿ, ನಾವು ಅದ್ಭುತ, ನಾವು ಪ್ರಖರ, ಏನೇ ಮಾತಾಡಿಕೊಂಡ್ರೂ ಕೂಡ ನಿಮಗೆ ಡಾಲರ್ ಮತ್ತು ರೂಪಾಯಿ ಅಂತ ಬಂದಾಗ ಇದು ಒಂದು ರೀತಿಯಲ್ಲಿ ಲಿಟ್ಮಸ್ ಟೆಸ್ಟ್ ಥರ, ಅಥವಾ ಇದೇ ಅಂತಿಮ ಅಂತ ಕನ್ಸಿಡರ್ ಮಾಡಿದ್ರೂ ಪರವಾಗಿಲ್ಲ. ಇದರಲ್ಲಿ ಒಂದು ದೇಶದ ಆರ್ಥಿಕ ದಿಕ್ಕಿದೆಯಲ್ಲ, ಡಿಸೈಡ್ ಆಗಿಬಿಡುತ್ತೆ ಅದು. ಓ, ಇದು ಈ ದಿಕ್ಕಲ್ಲಿ ಹೋಗ್ತಿದೆಯಪ್ಪ, ಈಗ ರೂಪಾಯಿ ಯಾಕಪ್ಪ ಹಾಗಾದರೆ ಸ್ಟ್ರಾಂಗ್ ಆಗಲಿಲ್ಲ? ಎಲ್ಲ ನಾವು ಹೇಳ್ಕೊಂಡ ಹೊರತಾಗಿಯೂ ಕೂಡ ರೂಪಾಯಿ ಸ್ಟ್ರಾಂಗ್ ಆಗಬೇಕಿತ್ತಲ್ವೇ, ರೂಪಾಯಿ ಕುಸಿತಾ ಇದೆ ಅಂತ ಬಂದಾಗ ದೇಶದ ಆರ್ಥಿಕ ಬೆಳವಣಿಗೆಯ ದರ ಮಂದಗತಿಯಲ್ಲಿದೆ, ಅದೇ ಇದಕ್ಕೆ ಕಾರಣ ಅಂತ ಕೂಡ ಹೇಳಲಾಗ್ತಾ ಇದೆ. ಇನ್ನೊಂದು ಅರ್ಥದಲ್ಲಿಯೂ ಕೂಡ ಮಾತಾಡ್ತಾರೆ. ಭಾರತದ ಸ್ಪೆಷಾಲಿಟಿ ಏನು ಅಂತ ಹೇಳಿದ್ರೆ ಕನ್ಸಂಪ್ಷನ್. ಭಾರತದ ಅದ್ಭುತವೂ ಅದೇ, ವಿಶೇಷತೆಯೂ ಅದೇ. ಯಾಕೆ ಅಂತ ಹೇಳಿದ್ರೆ ನೋಡಿ, ನಮ್ಮಲ್ಲೇ ಜಾಸ್ತಿ ಜನಸಂಖ್ಯೆ ಇದೆ. ಚೀನಾದು ಅದೇ ಥರದ ಕಥೆ. ಬಟ್ ಚೀನಾ 150ನೇ ಸ್ಥಾನದಲ್ಲಿದ್ದಂಥ ತಲಾದಾಯವನ್ನು, ತನ್ನ ದೇಶದ ಜನಗಳ ತಲಾದಾಯವನ್ನು 75, 74, 72ನೇ ಸ್ಥಾನಕ್ಕೆ ತಂದು ನಿಲ್ಲಿಸ್ತದು. ಆಗೇನಾಗುತ್ತೆ, ಅವ್ರ ಆರ್ಥಿಕ ಅಭಿವೃದ್ಧಿ ಆಗ್ತಾ ಇದ್ದಾರೆ ಅಂತ ಹೇಳಿದ್ರೆ ಅದಕ್ಕೊಂದು ಅರ್ಥ ಇರ್ತದೆ. ಹೌದು, ಆ ಅಭಿವೃದ್ಧಿ ಜನಗಳಿಗೂ ತಲುಪಿದೆ. ಪ್ರತಿಯೊಬ್ಬ ಮನುಷ್ಯ ತಾನು ದುಡಿಯುವ ತನ್ನ ದುಡಿಮೆ ಇದೆಯಲ್ಲ, ಆ ದುಡಿಮೆನೂ ಅವನಿಗೆ ಜಾಸ್ತಿ ಆಗಿದೆ ಅಂತ. ವೇರಾಸ್ ಇಂಡಿಯಾ ಇವತ್ತಿಗೂ 150, 152, 162 ಈ ಸ್ಥಾನಗಳಲ್ಲಿ ಒದ್ದಾಡ್ತಾ ಇತ್ತಲ್ಲ ಆದಾಯ. ಅವಾಗೇನಾಗುತ್ತೆ, ಆದಾಯ ಅಥವಾ ಆದಾಯದ ಆರ್ಥಿಕ ಅಸಮಾನತೆ ಇದೆಯಲ್ಲ, ಇದು ಜಾಸ್ತಿ ಆಗಿದೆ ದೇಶದಲ್ಲಿ ಅಂತ. ಆದಾಯದ ಅಸಮಾನತೆ ಇದೆಯಲ್ಲ, ಒಬ್ಬ ಸಾವಿರಾರು ಕೋಟಿ ಇಟ್ಕೊಂಡಿರ್ತಾನೆ, ಇನ್ನೊಂದು ಕಡೆ ಕೋಟ್ಯಾಂತರ ಜನಗಳಿಗೆ ಒಂದು ಹೊತ್ತಿನ ಊಟಕ್ಕೆ ಒದ್ದಾಡ್ತಾ ಇರ್ತಾರೆ. ಇದು ಆರ್ಥಿಕ ಅಸಮಾನತೆ, ಇಂಬ್ಯಾಲೆನ್ಸ್ ಅಂತ ಕರೀತಾರೆ ಇದನ್ನು. ಎಲ್ಲರ ನಡುವೆ ಸರಿಯಾಗಿ ಸಂಪತ್ತು ಎಲ್ಲ ಆರ್ಥಿಕ ಬೆಳವಣಿಗೆ ಎಲ್ಲವೂ ಕೂಡ ಸಮಾನವಾಗಿದ್ದಾಗ ಅದು ಒಂದು ರೀತಿಯಲ್ಲಿ ಎಲ್ಲರನ್ನೂ ಮುಂದಕ್ಕೆ ಕರ್ಕೊಂಡು ಹೋಗುತ್ತೆ. ಆಗ ದೇಶ ಓವರಾಲ್ ಇಂಪ್ರೂವ್ ಆಗುತ್ತೆ. ಇಲ್ಲದೇ ಇದ್ದರೆ ಪ್ಯಾರಲೈಸ್ಡ್ ಅಂತಾರೆ ಅದಕ್ಕೆ. ಅಂದರೆ ಒಂಥರ ಪಾರ್ಶ್ವವಾಯು ಪೀಡಿತ ರೀತಿಯಲ್ಲಿ ಆರ್ಥಿಕತೆ ಎನ್ನುವುದು. ಒಬ್ಬ ಮನುಷ್ಯ ತುಂಬ ಗಟ್ಟಿಮುಟ್ಟಾಗಿದ್ದಾನಪ್ಪ, ಬಲಗೈ ಬಲಗಾಲು ತಲೆ ಎಲ್ಲ ಬಹಳ ಸ್ಟ್ರಾಂಗ್ ಆಗಿದೆ, ಒಂದು ಎಡಗೈಗೆ ಸ್ವಾಧೀನ ಇಲ್ಲ.
ಎಡಗಾಲಲ್ಲಿನ ಶಕ್ತಿ ನಡೆಯೋಕ್ಕೆ ಆಗಲ್ವಂತೆ ಅಂತಾರಲ್ಲ, ಹಾಗಾಗ್ಬಿಡುತ್ತೆ ಅದು. ಕಾರಣ ಇಷ್ಟೇ ಅಂದರೆ, ಒಂದು ಕಡೆ ಉಳ್ಳವ್ರ ಬಳಿಯಲ್ಲೇ ಜಾಸ್ತಿ ಹಣ ಸಂದಾಯ ಆಗ್ತಾ ಹೋಗ್ತಾ ಇರುತ್ತೆ, ಸಂಗ್ರಹ ಆಗ್ತಾ ಹೋಗ್ತಿರುತ್ತೆ, ಬೇರೆಯವ್ರ ಕಡೆಗೆ ಇಲ್ಲ ಅಂತ. ಆರ್ಥಿಕ ಬೆಳವಣಿಗೆಯ ದರ ಈ ರೀತಿಯಲ್ಲಿ ಮಂದಗತಿಯಲ್ಲಿ ಸಾಗ್ತಾ ಇದೆ. ಈ 60% ಕನ್ಸಂಪ್ಷನಿಂದ ಬರ್ತಕ್ಕಂಥ ಆದಾಯ ನಮ್ಮಲ್ಲಿ ನಮ್ಮ ಜನನೇ ಬಳಸ್ತಾರೆ. ಇಲ್ಲಿ ಏನು ಉತ್ಪಾದನೆ, ಮೊಬೈಲ್ ಫೋನ್ ಉತ್ಪಾದನೆ ಮಾಡ್ತಾ ಇದ್ದೀರಾ, ನಮ್ಮವರೇ ಕೊಂಡ್ಕೊಳ್ತಾರೆ. ಒಂದು ಬೈಕಾ, ಒಂದು ಕಾರ, ಅಥವಾ ಕೃಷಿಯಿಂದ ಬರ್ತಕ್ಕಂಥ ಉತ್ಪನ್ನಗಳ, ಅಡುಗೆ ಎಣ್ಣೆನ, ಬೇರೆ ಪ್ರಾಡಕ್ಟ್ಗಳ, ಇವೇನೇ ಇದ್ದರೂ ಕೂಡ ನಮ್ಮ ದೇಶದಲ್ಲಿಯೇ 60% ಕನ್ಸಂಪ್ಷನ್ ಇದೆ. ಇದು ನಮ್ಮ ದೇಶದ ಶಕ್ತಿ. ಹಾಗಾಗಿ ನಾವು ಅವ್ರು ಬಂದು ಕೊಂಡ್ಕೊಳ್ಳಿಲ್ಲ, ಇವರು ಬಂದು ಕೊಂಡ್ಕೊಳ್ಳಿಲ್ಲ, ಜಾಸ್ತಿ ರಫ್ತು ಮಾಡೋಕ್ಕಾಗಲಿಲ್ಲ, ಈ ಕಾರಣಗಳು ದೊಡ್ಡ ಮಟ್ಟದಲ್ಲಿ ಹೇಳೋಕ್ಕಾಗಲ್ಲ. ಇನ್ನೊಂದು 40% ಮೇಲೆ ಅದನ್ನು ಹೇಳ್ಕೊಳ್ಬಹುದು ನಾವು. ವಿಷಯ ಹೇಗಿದ್ದಾಗ ನಮ್ಮ ಬಳಿಯಲ್ಲಿ, ನಮ್ಮ ಜನರ ಬಳಿಯಲ್ಲಿ ಖರ್ಚು ಮಾಡೋಕ್ಕೆ, ಕೊಂಡ್ಕೊಳ್ಳೋಕ್ಕೆ ಹಣ ಇರಬೇಕಲ್ಲ, ತಲಾ ಆದಾಯ ಜಾಸ್ತಿ ಆಗಬೇಕಲ್ಲ, ಸಂಪಾದನೆ ಜಾಸ್ತಿ ಆಗಬೇಕಲ್ಲ. ಅದಾಗದೇ ಇದ್ದಾಗ ಏನಾಗ್ಬಿಡುತ್ತೆ, ಕೊಂಡ್ಕೊಳ್ಳಲ್ಲ ಅವನು. ಅವಾಗೇನಾಗ್ಬಿಡುತ್ತೆ, ಮಾರ್ಕೆಟ್ನಲ್ಲಿ ಈ ಆರ್ಥಿಕ ಬೆಳವಣಿಗೆ ಅಭಿವೃದ್ಧಿ ದರ ಇದೆಯಲ್ಲ, ಕುಸಿದು ಬಿಡುತ್ತದು, ಅಥವಾ ಸ್ಟಾಗ್ನೆಂಟ್ ಆಗಿಬಿಡುತ್ತೆ ಸಮ್ ಟೈಮ್. ತೀರಾ ಸ್ಟಾಗ್ನೆಂಟ್ ಅಂದರೆ ನಿಂತು ಕಡೆ ನಿಂತು ಬಿಟ್ಟಿರುತ್ತೆ ಅಂತಲ್ಲ, ತುಂಬ ದೊಡ್ಡ ಮಟ್ಟಕ್ಕೆ ಜಿಗಿಯಲ್ಲ ಅದು. ಆಗೇನಾಗುತ್ತೆ, ಕಾರು ಉತ್ಪಾದನೆ ಮಾಡೋನು ಕಾರು ಉತ್ಪಾದನೆ ಮಾಡ್ಕೊಂಡು ಸುಮ್ಮನೆ ಕೂತಿರ್ತಾನೆ, ಬೈಕ್ ಉತ್ಪಾದನೆ ಮಾಡೋನು ಅವ್ನು ಸುಮ್ಮನೆ ಕೂತಿರ್ತಾನೆ, TV sets ಅವ್ರು ಸುಮ್ಮನೆ ಇರ್ತಾರೆ, ಮೊಬೈಲ್ ಅವ್ರು ಸುಮ್ಮನೆ ಇರ್ತಾರೆ. ಹೀಗಾದಾಗ ಏನಾಗ್ಬಿಡುತ್ತೆ ನಿಮಗೆ, ಬೇಡಪ್ಪ ನಮಗೆ ಜಾಸ್ತಿ ಎಂಪ್ಲಾಯೀಸ್ ಬೇಡ, ಏನು ಸೇಲ್ ಆಗ್ತಿಲ್ಲ ನಮಗೆ, ಲಾಸ್ ಆಗ್ತಿದೆ, ಕೆಲಸ ಕಳ್ಕೊಳ್ತಾರೆ. ಕೆಲಸ ಕಳ್ ದುಡ್ಡಿಲ್ಲ ಅವನ ಬಳಿಯಲ್ಲಿ. ದುಡ್ಡಿಲ್ದಾಗ ಏನು ಮಾಡ್ತಾನೆ ಅವನು, ಏನು ಹೊಸ್ದಾಗಿ ಕೊಂಡ್ಕೊಳ್ಳೋಕೆ ಹೋಗಲ್ಲ, ಜೀವನ ನಡ್ಕೊಂಡು ಹೋದರೆ ಸಾಕಪ್ಪ ಅಂತ ಅನಿಸ್ಬಿಡುತ್ತೆ. ಓವರಾಲ್ ಆಗಿ ಏನಾಗುತ್ತೆ, ಈ ಆರ್ಥಿಕತೆ ಎಂಜಿನ್ ಮುನ್ನುಗ್ಗಲ್ಲ, ವೇಗವಾಗಿ ಮುನ್ನುಗ್ಗಲ್ಲ. ಆಗ ಕನ್ಸಂಪ್ಷನ್ ಇಷ್ಟಿದ್ದೂ ಕೂಡ ಈ ಪರಿಸ್ಥಿತಿ ನಮಗೆ ಎದುರಾಗ್ಬಿಡುತ್ತೆ. ಅಟ್ the same time ಇಲ್ಲೇನು ಆರ್ಥಿಕ ಚೈತನ್ಯವೇ ಇಲ್ಲ, ಚೇತನವೇ ಇಲ್ಲ ಅಂಥೇಳಿ ಹೊಸದಾಗಿ ಯಾರು ಇನ್ವೆಸ್ಟ್ಮೆಂಟ್ ಮಾಡೋಕ್ಕೆ ಬರಲ್ಲ. ವೇರಾಸ್ ಇನ್ವೆಸ್ಟ್ಮೆಂಟ್ ಮಾಡಿರ್ತಾನಲ್ಲ ಅಕಸ್ಮಾತ್ ವಿದೇಶದವನು, ಯಾರೋ ಮಾಡಿರ್ತಾರೆ, ಇಲ್ಲಿ ಇಂಡಿಯಾ ಮಾರ್ಕೆಟ್ ಚೆನ್ನಾಗಿದೆಯಪ್ಪ ಅದು ಇದು ಅಂತ ಅಂದ್ಕೊಂಡಿರ್ತಾರಲ್ಲ, ಅವ್ರೇನು ಮಾಡಿಬಿಡ್ತಾರೆ, ಇಮ್ಮಿಡಿಯೇಟಾಗಿ ವಾಪಸ್ ತೊಗೊಂಬಿಡ್ತಾರೆ. ಆ ಒಂದು ಬಂಡವಾಳ ಹೂಡಿಕೆಯನ್ನು ವಾಪಸ್ ತೊಗೊಂಬಿಡ್ತಾರೆ. ಸಪೋಸ್ ಶೇರ್ ಮಾರ್ಕೆಟ್ ಮೇಲೆ ಹಾಕಿರ್ತಾರೆ ಕೆಲವರು, ಯಾವುದೋ ಪ್ರಾಡಕ್ಟ್ ಮೇಲೆ ಹಾಕಿರ್ತಾರೆ. ಈ ದುಡ್ಡು ಈ ಆರ್ಥಿಕ ಬೆಳವಣಿಗೆ ಥರ ಕಡಿಮೆ ಇದೆ ಅಂತ ಅವ್ರು ಯಾವಾಗ ವಾಪಸ್ ತೊಗೊಂಡ್ಬಿಡ್ತಾರೋ ಆಗ ಇಲ್ಲಿ ಯಾವ ಒಂದು 100 ಕಂಪ್ನಿ ಇತ್ತು ಅಂತ ಅಂದ್ಕೊಳ್ಳೋಣ ನಾವು. ಈ 100 ಕಂಪ್ನಿಗಳಿಗೆ ಬಂಡವಾಳವೇ ಇರಲ್ಲ. ನಾನು ಮಾರ್ಕೆಟ್ ವಿಸ್ತರಣೆ ಮಾಡ್ತೀನಿ ಅಂದರೂ ಆಗಲ್ಲ, ನಂದು ಕಂಪ್ನಿನ ವಿಸ್ತರಣೆ ಮಾಡ್ತೀನಿ ಅಂದರೂ ಆಗಲ್ಲ, ರಫ್ತು ಮಾಡ್ತೀನಿ ಅಂದರೆ ಉತ್ಪಾದನೆ ಮಾಡೋಕ್ಕೆ ಹಣ ಇರಲ್ಲ, ಸಂಬಳ ಕೊಡೋಕೆ ದುಡ್ಡಿರಲ್ಲ. ಅವಾಗ ಏನಾಗ್ಬಿಡುತ್ತೆ, ಅವರು ಸ್ಟಾಪ್ ಮಾಡ್ತಾರೆ, ಕೆಲವು ಘಟಕಗಳನ್ನು ಕ್ಲೋಸ್ ಮಾಡಬೇಕಾಗತ್ತೆ ಅವರು. ಹಾಗೇನಾಗುತ್ತೆ, ಓವರಾಲ್ ಆಗಿ ಜನಕ್ಕೆ ಕೆಲಸ ಇಲ್ಲ ಅಂತ. ಸೊ ಓವರಾಲ್ ಇದೆಲ್ಲವೂ ಸೇರಿ ಏನಾಗ್ಬಿಡುತ್ತೆ, ಆರ್ಥಿಕ ಬೆಳವಣಿಗೆಯ ದರದ ಮೇಲೆ ಒಂದು ಎಫೆಕ್ಟ್ ಮಾಡುತ್ತೆ. ಮಾರ್ಕೆಟಲ್ಲಿ ಎಲ್ಲೂ ಹಣ ಇಲ್ಲ, ಎಲ್ಲೂ ಹಣ ಇಲ್ಲ, ಉತ್ಪಾದನೆ ಆಗ್ತಿಲ್ಲ ಅಂತ ಬಂದಾಗ ಸರ್ಕಾರಕ್ಕೆ ಆದಾಯನೂ ಬರಲ್ಲ. ಟ್ಯಾಕ್ಸ್ ಹಾಕ್ಬೇಕು ತಾನೇ, ಒಂದು ಯಾವುದೋ ಉತ್ಪಾದನೆ ಒಂದು ಉತ್ಪನ್ನ ಇದೆ ಅಂತ ಬಂದಾಗ ಟ್ಯಾಕ್ಸ್ ಹಾಕ್ತಾರೆ ಇವರು. ಉತ್ಪನ್ನನೇ ಬರ್ತಿಲ್ಲ ಮಾರ್ಕೆಟ್ಗೆ ಅಂದರೆ ಹಣ ಇಲ್ಲ. ಅವಾಗ ಏನಾಗ್ತವೆ, ಪಾಪ್ಕಾರ್ನ್, ಸಮೋಸ ಇಂಥ ವಿಚಾರಗಳು ಮುನ್ನೆಲೆಗೆ ಬರ್ತವೆ. ಅವಾಗ ಬೇರೆ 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 ಇಲ್ಲಿಂದಾದರೂ ಹಣ ಬರಬೇಕು. ಕೆಲವು ಬ್ಯಾಂಕ್ಗಳು ದಿವಾಳಿ ಆಗಿಬಿಟ್ಟಿರ್ತವೆ, ಅದನ್ನು ಮರ್ಜ್ ಮಾಡಿ ಆಯಿತು. ಶೇರ್ ಮಾರ್ಕೆಟಲ್ಲೂ ಕೂಡ ಅಂಥ ಚೈತನ್ಯ ಕಾಣಿಸ್ತಾ ಇಲ್ಲ ನಮಗೆ. ಈ ಕಡೆ ಬೇರೆ ಸೆಕ್ಟರಲ್ಲಿಯೂ ಕೂಡ ನಮಗೇನು ಚೈತನ್ಯ ಕಾಣಿಸ್ತಾ ಇಲ್ಲ ಅಂದಾಗ ಅಲ್ಟಿಮೇಟ್ಲಿ ಉಳ್ಕೊಳ್ಳೋ ಜನಾನೇ. ಇನ್ಯಾರಿದ್ದಾರೆ ಕನ್ಸಂಪ್ಷನ್ ಮಾಡ್ತಿರೋದು ಯಾರಿದ್ದಾರೆ? ಓ, ಇಷ್ಟು ಜನ ಥಿಯೇಟ್ರಿಗೆ ಹೋಗ್ತಾ ಇದ್ದಾರೆ, ಇಷ್ಟು ಜನ ಕಾರ್ ಕೊಂಡ್ಕೊಳ್ತಾ ಇದ್ದಾರೆ, ಇಷ್ಟು ಜನ ಸೆಕೆಂಡ್ ಹ್ಯಾಂಡ್ ಬೈಕ್ ಕೊಂಡ್ಕೊಳ್ತಾ ಇದ್ದಾರೆ, ಇಷ್ಟು ಜನ ಸೆಕೆಂಡ್ ಹ್ಯಾಂಡ್ ಕಾರ್ ಕೊಂಡ್ಕೊಳ್ತಾ ಇದ್ದಾರೆ, ಹಾಕು ಅವ್ರ ಮೇಲೆ ಟ್ಯಾಕ್ಸು ಅಂತ.
ಏನಾಗುತ್ತೆ, ನಿಮಗೆ ಹಣ ಇಲ್ವಲ್ಲ ಸರ್ಕಾರಕ್ಕೆ, ಇರ್ತಕ್ಕಂಥ ಸೋರ್ಸು ಯಾವುದು ಸ್ವಲ್ಪ ಚೈತನ್ಯವಾಗಿರುತ್ತೋ ಅವ್ರ ಮೇಲೆ ಹೆಚ್ಚಿನ ಟ್ಯಾಕ್ಸನ್ನು ಹಾಕುವಂಥ ಪರಿಸ್ಥಿತಿ ಆಗಿಬರುತ್ತೆ. ಡಾಲರ್ ಕ್ರಮೇಣವಾಗಿ ಅಮೆರಿಕದ ನೂತನ ಆರ್ಥಿಕ ನೀತಿಗಳು, ಡೊನಾಲ್ಡ್ ಟ್ರಂಪ್ ನಿಯೋಜಿತ ಅಧ್ಯಕ್ಷ ಅವರು ಬಂದ ಮೇಲೆ ಸಾಕಷ್ಟು ಚೈತನ್ಯಯುತವಾಗಿ ಅಮೆರಿಕದ ಮಾರ್ಕೆಟ್ ಒಂದು ಕಡೆ ಸಾಗ್ತಾ ಇದೆ. ಫೆಡರಲ್ ರಿಸರ್ವ್ ಅಲ್ಲೇ ಒಂದು ಕಡೆ ಚೆಕ್ ಮಾಡಿಕೊಂಡಾಗ ಆ ಒಂದು ಬ್ಯಾಂಕ್ನ ಕಡೆಯಿಂದ ಆಗಿರ್ತಕ್ಕಂಥ ಬಡ್ಡಿ ದರಗಳ ವಿಚಾರದಲ್ಲಿಯೂ ಕೂಡ ಅವರಲ್ಲಿ ಡಾಲರ್ ಒಂದು ಕಡೆ ತುಂಬ ಚೈತನ್ಯಯುತವಾಗಿ ಸಾಗ್ತಾ ಇದೆ ಅದು. ವೆರಾಸ್ ರೂಪಾಯಿ ಒಂಥರ ಇಳಿತಾ ಇದೆ. 2025ರಲ್ಲೂ ಕೂಡ ರೂಪಾಯಿ ಮೌಲ್ಯ ಕುಸಿಯುವಂಥ ಆತಂಕ ಇದೆ, ಇನ್ನು ಮುಂದುವರಿಬಹುದದು ಅಂತ. ಸ್ಥಿರತೆ ಕಾಪಾಡಿಕೊಳ್ಬೇಕು ಅಂತ ಹೇಳಿದಾಗ ನಮಗೆ ಗೊತ್ತಿರುವಂತೆ RBI ಯಾವಾಗಲೂ ಕೂಡ ರೆಪೋ ದರ, ಬಡ್ಡಿ ದರ ನಾವು ಏರ್ಪೇರ್ ಮಾಡಲ್ಲ, ಅದರಲ್ಲೇ ಉಳಿಸ್ಕೊಳ್ತಾ ಇದ್ದೀವಿ ಅನ್ನೋದು ಬಿಟ್ಟರೆ ಬೇರೆ ನಮಗೆ ಇನ್ಫ್ಲೇಷನ್ ಕಂಟ್ರೋಲ್ ಮಾಡುವಂಥ ದೊಡ್ಡ ಕ್ರಮಗಳು ಅಥವಾ ರೂಪಾಯಿನ ಗಟ್ಟಿ ಮಾಡುವಂಥ ಕ್ರಮಗಳು ನಮಗೆ ದೊಡ್ಡ ಮಟ್ಟದಲ್ಲಿ ಕಾಣಿಸ್ತಾ ಇಲ್ಲ. ಕಚ್ಚಾ ತೈಲ ಮತ್ತು ವಿದೇಶಿ ವ್ಯಾಪಾರ ಕೊರತೆ ನೀಗಿಸಬೇಕು ಅಂತ ಹೇಳಿ ಡಾಲರ್ ಅಗತ್ಯ ಇರುತ್ತೆ. ಡಾಲರ್ ಖರೀದಿಯ ಮೂಲಕ ರೂಪಾಯಿಯ ಮೌಲ್ಯವನ್ನು ಒಂದು ಕಡೆ ತಡಿಬೇಕು, ನಾವು ಇದನ್ನು ಇನ್ನೂ ಕುಸಿಯೋದನ್ನು ತಡಿಬೇಕು ಅಂತೇಳಿ ಕ್ರಮಕ್ಕೆ ಮುಂದಾಗ್ತಾ ಇದ್ದಾರೆ. ಜನವರಿ 1ನೇ ತಾರೀಕು ರೂಪಾಯಿಯ ಮೌಲ್ಯ ನಾವು ಅಲ್ಲಿ ಚೆಕ್ ಮಾಡಿಕೊಂಡಾಗ 83.19 ಇತ್ತು. ಜನವರಿ 1ಕ್ಕೆ ನಾನು ಮಾತಾಡ್ತೆ 2024. ಈಗ ಡಿಸೆಂಬರ್ ಬಂದಿದೆಯಲ್ಲ, ಈಗ ನಾವು ಚೆಕ್ ಮಾಡಿಕೊಂಡಾಗ ಡಿಸೆಂಬರ್ ಅಂತ್ಯಕ್ಕೆ 85.59. ಏನು ಬರೀ 2 ರೂಪಾಯಿ ಬಿಡಿ ಅಂತ ಹೇಳ್ಬೋದು, 83ರಿಂದ 85 ಆಗಿಬಿಟ್ಟಿದೆ ಅಂತೇಳಿ. ಹಾಗಲ್ಲ, ಈ 2 ರೂಪಾಯಿಗಳ ವ್ಯತ್ಯಾಸ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಭಾರತದ ಲೆಕ್ಕಾಚಾರಗಳಲ್ಲಿ ಸಾವಿರಾರು ಕೋಟಿಗಳಷ್ಟು ನಷ್ಟ ಆಗಿಬಿಡುತ್ತೆ. ನಷ್ಟ ಒಂದು ಕಡೆ, ಅದು ಮಾಡ್ತಕ್ಕಂಥ ಪರಿಣಾಮಗಳು, ಆರ್ಥಿಕತೆ ಮಾರ್ಕೆಟಲ್ಲಿ ಉಂಟು ಮಾಡ್ತಕ್ಕಂಥ ಫೀಲಿಂಗ್ಸ್ ಇದೆಯಲ್ಲ, ಇದು ಇನ್ನೂ ದೊಡ್ಡ ಮಟ್ಟದಲ್ಲಿ ಚೇಂಜ್ ಆಗಿಬಿಡುತ್ತೆ. ಲಾಸ್ಟ್ 2 ಮಂತ್ಸಲ್ಲಿ 2% ಕುಸಿತ ಕಂಡಿದೆ ಭಾರತದ ರೂಪಾಯಿ ಮೌಲ್ಯ. ದೇಶದ ಆರ್ಥಿಕತೆ ಮಂದಗತಿಯಲ್ಲಿ ಸಾಗ್ತಿರೋದು, ಕರೆನ್ಸಿ ಎಕ್ಸ್ಚೇಂಜ್ ಈ ಒಂದು ಮಾರ್ಕೆಟಲ್ಲಿ ಡಾಲರ್ ಸ್ಟ್ರಾಂಗ್ ಆಗ್ತಾ ಇದ್ದಾನೆ. ಡಾಲರ್ ಒಂಥರ ಪೈಲ್ವಾನ್ ಥರ, ಭಾರತದ ರೂಪಾಯಿ ಅದರ ಎದುರುಗಡೆ ಕೃಶವಾಗಿರುವಂಥರ ಇವನು ವೀಕ್ ಆಗ್ತಿದ್ದಾನೆ. ಅಮೆರಿಕ ಸೇರಿದಂತೆ ಪ್ರಮುಖ ದೇಶಗಳ ಚುನಾವಣೆ ಕೂಡ ಒಂದು ಕಾರಣ. ಇಂಗ್ಲೆಂಡ್, ಜಪಾನ್ ಸೇರಿದಂತೆ ಪ್ರಮುಖ ದೇಶಗಳ ಬ್ಯಾಂಕಿಂಗ್ ನೀತಿಗಳು, ರಷ್ಯಾ ಯುಕ್ರೇನ್ ನಡುವಿನ ಯುದ್ಧ ಕೂಡ ಇನ್ನೂ ನಿಂತಿಲ್ಲ. ಪಶ್ಚಿಮ ಏಷ್ಯಾ ಬಿಕ್ಕಟ್ಟು, ವೆಸ್ಟರ್ನ್ ಏಷ್ಯಾ ಬಿಕ್ಕಟ್ಟು ಕೂಡ ದಿನೇ ದಿನ ತಾರಕಕ್ಕೆ ಏರ್ತಾ ಇದೆ. ಇವೆಲ್ಲವೂ ಸೇರಿಕೊಂಡು ಭಾರತದ ರೂಪಾಯಿಯನ್ನು ಈ ಮಟ್ಟಕ್ಕೆ ಕೆಳಗಡೆ ದೂಡ್ತಾ ಇವೆ. ಇಳಿಸ್ಕೊಳ್ಳಿಕ್ಕೆ ಪ್ರಭು ಇದ್ದಾರೆ. ಪ್ರಭು, ನಾವು ಇತ್ತೀಚಿನ ಯಾವುದೇ ವರ್ಷಗಳಲ್ಲಿಯೂ ಕೂಡ ಡಾಲರ್ ಎದುರುಗಡೆ ರೂಪಾಯಿ ಗಟ್ಟಿಯಾಯಿತು, ಜಿಗೀತು, ಶಕ್ತಿಯುತವಾಗಾಯಿತು, ಈ ಥರದ್ದು ನ್ಯೂಸ್ ಕೇಳೇ ಇಲ್ಲ ನಾವು. ಬರೀ ಯಾವಾಗಲೂ ಕುಸಿತಾ ಇರೋದೇ ಕೇಳ್ತಾ ಇದ್ದೀವಿ. ಈಗ ನಾವು 5ನೇ ಸ್ಥಾನದಲ್ಲಿದ್ದೀವಿ ವರ್ಲ್ಡಲ್ಲಿ, ಇದೆಲ್ಲ ಮಾತನಾಡಿದಾಗ ಖುಷಿ ಆಗುತ್ತೆ, ಹೆಮ್ಮೆಯಿಂದ ನಾವು ಕೂಡ ಅದನ್ನು ಸುದ್ದಿ ಓದ್ತಾ ಇರ್ತೀವಿ. ಬಟ್ ವಾಸ್ತವ ಅಂತ ಬಂದಾಗ ಇವೆಲ್ಲವೂ ಒಂಥರ ಈ ಕೈಗನ್ನಡಿಗಳಿವೆಲ್ಲವೂ. ಯಾವುದು ಈ ನಮ್ಮ ರೂಪಾಯಿ ನಮ್ದು ಎಲ್ಲಿ ಬಂದು ನಿಂತ್ಕೊಳ್ತಪ್ಪ ಡಾಲರ್ ಎದುರುಗಡೆ ಅಂತ ಬಂದಾಗ ಒಂಥರ ಈ ಅಂಗೈಲಿ ಕಾಣಿಸ್ತಕ್ಕಂಥ ವಿಷಯ ಇದು. ಸೊ ಅಲ್ಲೆಲ್ಲ 5-6 ಸ್ಥಾನ ಅಂತ ಬಂದಾಗ ರೂಪಾಯಿ ಯಾಕೆ ಹಿಂಗೆ ವೀಕ್ ಆಯಿತು ಅಂತ ಇನ್ ಜನರಲ್ ಒಂದು ಕ್ವಶನ್ ಬರುತ್ತೆ. ಏನು ರೀಸನ್ಸ್ ಇದಕ್ಕೆಲ್ಲ ಅಂತ?
ನಿಜಕ್ಕೂ ರಮಾಕಾಂತ್, ಈಗ ಒಂದು ದೇಶದ ಆರ್ಥಿಕತೆಯನ್ನ ನಿರ್ಧರಿಸುವಂತಹ ಒಂದು ಮಾನದಂಡ ಅಂದರೆ ತಪ್ಪಾಗಲಿಕ್ಕಿಲ್ಲ. ಯಾಕಂತಂದ್ರೆ ಡಾಲರ್ ಎದುರು ರೂಪಾಯಿ ಮೌಲ್ಯ ಯಾವ ಮಟ್ಟಕ್ಕಿದೆ ಅನ್ನೋದನ್ನ ನಾವು ನೋಡಿದಾಗ ಬಹುಶಃ ಭಾರತದ ಆರ್ಥಿಕ ವ್ಯವಸ್ಥೆ ಯಾವ ಕಡೆಗೆ ಹೋಗ್ತಿದೆ. ಯಾಕಂದ್ರೆ ನೀವು ಹೇಳ್ತಾ ಇದ್ರಿ 3% ಅದು ಜಾಸ್ತಿ ಆಗಿದೆ ಅಂತ ಹೇಳಿ, ಅಂದರೆ 2ರಿಂದ 3 ರೂಪಾಯಿ ಜಾಸ್ತಿ ಆದರೂ ಕೂಡ ಅದು ಯಾವ ಮಟ್ಟಕ್ಕೆ ಹೊಡೆತವನ್ನು ಕೊಡುತ್ತೆ ಅಂತ ಹೇಳಿ. ನಾವೀಗ ನೋಡ್ತಿರುವಂತಹ ಆ ರೂಪಾಯಿ ಮೌಲ್ಯ ಏನಿದೆ ನಮ್ಮ ಭಾರತದ ಯಾವ ರೀತಿ ಕುಸಿತ ಕಂಡಿದೆ ಅಂತ ಹೇಳಿದ್ರೆ, ಇಲ್ಲಿವರೆಗೂ ಯಾವ ಮಟ್ಟಕ್ಕೂ ಕೂಡ ಇಷ್ಟು ಹೋಗಿರಲಿಲ್ಲ, ಅಂದರೆ ಈ ವರ್ಷ ಹೋಗಿರಲಿಲ್ಲ. ಸಾರ್ವಕಾಲಿಕ ದಾಖಲೆ ಮಟ್ಟದಲ್ಲಿ ಪತನ ಹೊಂದಿದೆ ಅಂತ ಹೇಳ್ಬೋದು ಡಾಲರ್ ಎದುರು. ಇದಕ್ಕೆ ಕಾರಣಗಳು ನೀವು ಹೇಳ್ತಾ ಇದ್ರೆ ಒಂದೊಂದೇ ಯಾವ ರೀತಿ ಆರ್ಥಿಕವಾದಂತಹ ಅಸಮಾನತೆ ನಮ್ಮಲ್ಲಿದೆ ಅಂತೇಳಿ. ಅದನ್ನ ಹೊರತುಪಡಿಸಿ ನಾವು ನೋಡೋದಾದ್ರೆ ಇಲ್ಲಿ ವ್ಯಾಪಾರದ ಕೊರತೆ ನೋಡಬೇಕಾಗುತ್ತೆ. ಕಾರಣ ಅಂದ್ರೆ ಆಮದು ಮತ್ತು ರಫ್ತಿನ ನಡುವೆ ಸಮಾನಾಂತರತೆಯನ್ನು ಕಾಯ್ದುಕೊಳ್ಬೇಕಾಗುತ್ತೆ. ಯಾಕಂದ್ರೆ ನಾವು ಬೇರೆ ದೇಶಗಳನ್ನ ಜಾಸ್ತಿ ಅವಲಂಬನೆ ಮಾಡಿರೋದ್ರಿಂದಾಗಿ ಜಾಸ್ತಿ ನಾವು ಆಮದನ್ನ ಮಾಡ್ಕೊಳ್ತಾ ಇದೀವಿ, ಬೇರೆ ಕಡೆಯಿಂದ ಸರಕು ಸಾಗಣೆಗಳನ್ನು ತರಿಸ್ಕೊಳ್ತಾ ಇದ್ದೀವಿ, ಅದರಲ್ಲೂ ಕೂಡ ಕಚ್ಚಾ ತೈಲ ಸೇರಿದಂತೆ ಸಾಕಷ್ಟು ಅವಲಂಬನೆ ಮಾಡ್ಕೊಂಡಿದ್ದೀವಿ. ಹಾಗಾಗಿ ನಮ್ಮಲ್ಲಿ ಸ್ವದೇಶಿ ಒಂದು ಉತ್ಪಾದನೆಗೆ ಹೆಚ್ಚು ಪ್ರಾಮುಖ್ಯತೆಯನ್ನು ಕೊಡಬೇಕಾಗತ್ತೆ. ಅದರ ಜೊತೆಗೆ ಜಾಸ್ತಿ ರಫ್ತನ್ನು ಕೂಡ ಮಾಡಬೇಕಾಗತ್ತೆ. ಆ ಒಂದು ಪ್ರಯತ್ನವನ್ನ ಪರಿಣಾಮಕಾರಿ ಮಾಡುವಂತಹ ನಿಟ್ಟಿನಲ್ಲಿ ಅದು ಆಯಿತು ಅಂತ ಹೇಳಿದ್ರೆ ಸಮಾನಾಂತರತೆಯನ್ನು ಕಾಯ್ದುಕೊಳ್ಬೋದು. ಅದರ ಜೊತೆಗೆ ವಿದೇಶಿ ಬಂಡವಾಳ ಹೂಡಿಕೆ ಅಂದ್ರೆ ದೊಡ್ಡ ದೊಡ್ಡ ಕಂಪನಿಗಳನ್ನ ನಾವು ಆಕರ್ಷಣೆ ಮಾಡಬೇಕು ಅಂತ ಹೇಳಿದ್ರೆ ಅವರಿಗೆ ಬಡ್ಡಿ ದರ ಕಡಿಮೆ ದರ ಆಗಿರ್ಬೋದು, ಜೊತೆಗೆ ತೆರಿಗೆ ಕಡಿತವನ್ನು ಮಾಡಿರ್ಬೋದು. ಅಂದ್ರೆ ಅಮೆರಿಕ ಇಷ್ಟು ದೊಡ್ಡ ಮಟ್ಟದಲ್ಲಿ ಬಲವಾಗಿ ಮುನ್ನುಗ್ತಿದೆ ಅಂತ ಹೇಳಿದ್ರೆ ಅದಕ್ಕೆ ಕಾರಣ ಅವರು ತಂದಂತಹ ಕೆಲವೊಂದಿಷ್ಟು ಆರ್ಥಿಕ ಸುಧಾರಣೆಗಳು. ಯಾವುದೇ ಒಂದು ಕಂಪನಿ ಬಂಡವಾಳ ಹೂಡಿಕೆ ಮಾಡ್ತಿದೆ ಅಂತ ಹೇಳಿದ್ರೆ ಅದಕ್ಕೆ ಆಕರ್ಷಣೆಯನ್ನು ಮಾಡುವಂಥದ್ದು ಮೊದಲ ಪ್ರಾಧಾನ್ಯತೆಯನ್ನು ಕೊಡುತ್ತೆ. ಅದರಲ್ಲೂ ಡೊನಾಲ್ಡ್ ಟ್ರಂಪ್ ಬಂದ ಮೇಲಂತೂ ಕೂಡ ಅದು ಮತ್ತಷ್ಟು ಉತ್ತೇಜನಕಾರಿಯಾಗುತ್ತೆ. ಆದರೆ ಭಾರತದ ಪಾಲಿಗೆ ನಾವು ನೋಡೋದಾದ್ರೆ ಇರುವಂತಹ ಕಂಪನಿಗಳು ಕೂಡ ಭಾರತದಿಂದ ವಾಪಸ್ ಹೋಗ್ತಾ ಇದ್ದಾವೆ. ಯಾಕಂತ ಹೇಳಿದ್ರೆ ಬೇರೆ ದೇಶಗಳಿಗೆ ಹೋಲಿಸಿದ್ರೆ ನಮ್ಮಲ್ಲಿ ಏನು ತೆರಿಗೆ ಆಗಿರ್ಬೋದು, ಅವ್ರ ಮೇಲೆ ವಿಧಿಸುವಂಥ ಕೆಲವೊಂದಿಷ್ಟು ಬಡ್ಡಿ ದರಗಳು ಕೂಡ ಹೆಚ್ಚಾಗಿದೆ. ಹಾಗಾಗಿ ಅವರು ಲಾಭವನ್ನೇ ನೋಡೋದ್ರಿಂದಾಗಿ ಇದು ಕೂಡ ಒಂದು ಪರಿಣಾಮವನ್ನು ಬೀಳ್ತಾ ಇದೆ.
Okay,
ಓವರಾಲ್ ಈ ಒಂದು ರೂಪಾಯಿ ಮೌಲ್ಯ ಕುಸಿತ ನೋಡ್ತಾ ಇದ್ರೆ ಇದು ಆರ್ಥಿಕ ಹೊಡೆತ, ಅಂದ್ರೆ ಆರ್ಥಿಕ ಪ್ರಗತಿಗೆ ಹೊಡೆತವನ್ನು ಕೊಡ್ತಾ ಇದೆ. ಇದು ಹೀಗೆ ಮುಂದುವರೆದ್ರೆ ಖಂಡಿತವಾಗ್ಲೂ GDP ಮತ್ತು ಜನಸಾಮಾನ್ಯರ ಮೇಲೂ ಕೂಡ ಸಾಕಷ್ಟು ರೀತಿಯಾದಂತಹ ಪರಿಣಾಮವನ್ನು ಬೀರುತ್ತೆ. ಇದನ್ನು ಕೇಂದ್ರ ಸರ್ಕಾರ ಮತ್ತು RBI ಮಧ್ಯಪ್ರವೇಶ ಮಾಡಿ ಸಮಾನಾಂತರತೆಯನ್ನು ಕಾಯ್ದುಕೊಳ್ಳುವಂಥ ನಿಟ್ಟಿನಲ್ಲಿ ಸಾಕಷ್ಟು ಸುಧಾರಣೆಗಳನ್ನು ತರಬೇಕಾಗಿದೆ ಅನ್ನುವಂತಹ ವಾದ ಆರ್ಥಿಕ ತಜ್ಞರು ಮಾಡ್ತಾ ಇದ್ದಾರೆ. Ramakanth.
thank you Prabhu.